Hi friends, welcome back to my channels. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅಮ್ಮನ ಮನೆಗೆ ಬಂದೆ. ಸೊ ಅಮ್ಮನ ಮನೆಯಲ್ಲಿ ಶಿವನ ಪೂಜೆ ಪ್ರತಿ ವಾರ ಸೋಮವಾರ ಮಾಡ್ತಾಯಿದ್ರು. ಹಾಗೆ ಇವತ್ತು ಆ್ಯಕ್ಚುಲಿ ವೀಡಿಯೋ ಮಾಡ್ತಾ ಇರೋದು ನಾನು ಸಂಡೇ. ಮಂಡೇ ಅವ್ರ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ, ಹಾಗಾಗಿ ನಾನು ಸಂಡೇನೇ ಬಂದೆ. ಬೆಳಗ್ಗೆ ನನ್ನ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದೆ. ಅವರು ಎಲ್ಲ ಕೆಲಸ ಮಾಡ್ಕೋತಾಯಿದ್ರು. ಒಂದು ಕಡೆಯಿಂದಲೂ ಕೆಲಸ ಮಾಡ್ತಾರೆ ಫ್ರೆಂಡ್ಸ್. ಎಂಟು ದಿನದಿಂದ ಪ್ರತಿಯೊಂದು ಕೆಲಸನೂ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾನು ಇರಲ್ಲ, ಇಲ್ಲಾಂದರೆ ಆ್ಯಕ್ಚುಲಿ ನಾನೆಲ್ಲ ಮಾಡಿಕೊಡ್ತಾಯಿದ್ದೆ. ಬಟ್ ನಾನು ಬೆಳಗ್ಗೆ ಹೋದರೆ ಸಂಜೆ ಬರ್ತೀನಿ, ಹಾಗಾಗಿ ನನಗೂ ಡಿಸ್ಟರ್ಬ್ ಮಾಡಿಲ್ಲ ಅವರು. ಟಿಫನ್ ಎಂತ ಮಾಡಬೇಡ ಮನೆಯಲ್ಲಿ, ನೀನು ಎದ್ದ ತಕ್ಷಣ ಬಂದುಬಿಡು ಅಂತ ಹೇಳಿದರು ಅಮ್ಮ. ಸರಿ ಆಯಿತು ಅಂತ ಹೇಳಿ ಎದ್ದ ತಕ್ಷಣ ಅಂತ ಅಂದ್ರೂ ಎಲ್ಲ ಕೆಲಸ ಮುಗಿಯೋ ತನಕ ಒಂಬತ್ತು ಗಂಟೆ ಒಂಬತ್ತುವರೆ ಆಯಿತು. ಅಷ್ಟೊತ್ತಿಗೆ ಬಂದೆ, ಅವಲಕ್ಕಿ ಮಾಡಿದರು. ಹಾಗೆ ಅಣ್ಣ ಬಿಲ್ವ ಪತ್ರೆ ಬೇಕಲ್ವಾ, ಸೊ ಶಿವನ ಪೂಜೆ ಅಂತ ಅಂದ ತಕ್ಷಣ ಬಿಲ್ವ ಪತ್ರೆ ಬೇಕು. ಹಾಗಾಗಿ ನಮ್ಮ ದೊಡ್ಡ ಅಣ್ಣ ಹೋಗಿ ಬಿಲ್ವ ಪತ್ರೆ ತೊಗೊಂಡು ಬಂದಿದ್ದಾರೆ. ಸೊ ಬಿಲ್ವ ಪತ್ರೆ ಅದೆಲ್ಲ ಇವಾಗ ಕಟ್ಟಬೇಕು, ಹೂವೆಲ್ಲ ಕಟ್ಟಿ, ಅಂದರೆ ಬಿಲ್ವ ಪತ್ರೆ ಎಲ್ಲ ಕಟ್ಟಿ ಮಾಲೆ ಮಾಡಬೇಕು. ಹಾಗೆ ನಮ್ಮಣ್ಣ ಇಲ್ಲಿ ಗಿಣ್ಣದ ಹಾಲು, ಸವಿತಾ ಅವರು ನನ್ನ ಫ್ರೆಂಡು, ಸೊ ಅವರು ಗಿಣ್ಣದ ಹಾಲು ಕಳಿಸಿದ್ರು. ಗಿಣ್ಣನ ಮಾಡೋಣವಾ ಅಂತ ಹೇಳಿದ್ರು. ಸರಿ ಮಾಡಿ ಅಂತ ಹೇಳಿದೆ ಗಿಣ್ಣ. ಅದಕ್ಕೆ ನಮ್ಮಣ್ಣ ಬೆಲ್ಲ ಎಲ್ಲ ಹೊಡೆದು ಹಾಲೆಲ್ಲ ಕರಗಿಸಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಬೆಲ್ಲ ಕರಗಕ್ಕೆ ಲೇಟಾಗಿಬಿಡುತ್ತೆ. ಒಂದು ಲೀಟರ್ ಹಾಲು ಹಾಕ್ತಾಯಿದ್ದಾರೆ. ಸೊ ಗಟ್ಟಿಗಾಬಂತೆ ಅದು. Thank you Savita. So ಆದರೆ ಗಿಣ್ಣ ರೆಡಿ ಆಗ್ತಾಯಿದೆ. ಬಟ್ ನಾನು ಗಿಣ್ಣ ಹ್ಞೂ ಮಾಡಿ ಅಂತಂದೆ. ಆಮೇಲೆ ಯೋಚನೆ ಮಾಡಿದೆ ಗಿಣ್ಣ ತಿನ್ನಬಾರ್ದು, ಪೂಜೆ ಇದೆ ಅಲ್ವಾ ಅಂತ ಹೇಳಿ. ಬಟ್ ಪೂಜೆ ಇದ್ರೂ ಏನೂ ಆಗಲ್ಲ, ನನ್ನ ಡೇಟ್ ಹತ್ತಿರ ಇದೆ. ಸೊ ಹಾಗಾಗಿ ನಾನು ಗಿಣ್ಣ ತಿನ್ನಬಾರ್ದು ಅಂತ ನನಗೊಂಥರ ಭಯ ಆಯಿತು. ಬಟ್ ನನಗೆ ಗಿಣ್ಣ ಅಂದರೆ ತುಂಬಾ ಇಷ್ಟ. ಅದು ನೀರು ನೀರು ಗಟ್ಟಿ ಗಟ್ಟಿ ಇದ್ದರೆ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಫೈನಲಿ ಬೆಂಗಳೂರಿಂದನೂ ಕೂಡ ಅಣ್ಣ, ಅತ್ತಿಗೆ, ಅವ್ರ ಮಗಳು, ಅಂದರೆ ಮಗ ಬಂದಿಲ್ಲ, ಕಾಲೇಜ್ ಇದೆ ಅಂತ ಹೇಳಿ. ಸೊ ಮೂರು ಜನ ಬಂದರು. ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಅವರು ಮನೆ ಬರೋಕ್ಕೆ. ನಮ್ಮದು ಅಂದರೆ ಅವಲಕ್ಕಿ ಎಲ್ಲ ಮಾಡಿದ್ವಿ. ಅವರಿಗೆ ಟಿಫನ್ ರೆಡಿ ಮಾಡಬೇಕಾ ಅಂತಂದರೆ ಬೇಡ, ಇಡ್ಲಿ ತಿಂದಿದ್ದೀವಿ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ನಾವೆಲ್ಲ ಟಿಫನ್ ಮುಗಿಸ್ಕೊಂಡು ಬೇರೆ ಬೇರೆ ಕೆಲಸದಲ್ಲಿ ತೊಡಗಿದ್ವಿ. ಅಣ್ಣ ಅತ್ತಿಗೆ ಎಲ್ಲ ಬಂದರು, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಅವರು ಎಂಥ ರೆಸ್ಟ್ ಮಾಡಿಲ್ಲ, ಬಂದ ತಕ್ಷಣ ಕೆಲಸ ಇದ್ವಲ್ಲ, ಸೊ ಕೆಲಸ ಅದು ಇದು ಅಂದ್ಕೊಂಡು ಮಾಡಿಕೊಂಡು ಇದ್ದರು. ಆಮೇಲೆ ನಮ್ಮ ಅತ್ತಿಗೆ ಸ್ವಲ್ಪ ಹೊರಗಡೆ ಹೋಗಿದ್ದರು ನಮ್ಮ ಮನೆಯವ್ರ ಜೊತೆಗೆ. ಅವ್ರ ಜೊತೆಗೆ ಹೋಗಿ ಕರುಂಗಲಿ ಮಾಲ ತೊಗೊಂಬಂದರು. ಸೊ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಅದು ವೀಡಿಯೋ ಮಾಡ್ಕೋಬೇಕಾಗಿತ್ತು ನನಗೆ. ಎಲ್ಲರೂ ತಂದಾದಮೇಲೆ ಮಾತಾಡಾದ್ಮೇಲೆ ಅಯ್ಯೋ ವೀಡಿಯೋ ಮಾಡ್ಬೋದಿತ್ತಲ್ಲ ಕರುಂಗಲಿ ಮಾಲದು ಅಂತ ಅನ್ನಿಸ್ತು. ಬಟ್ ಎಲ್ಲರೂ ಕೊರಳಿಗೆ ಹಾಕ್ಕೊಂಡಿದ್ರು, ಇನ್ನೆಂತ ಅಂತ ಸುಮ್ಮನಾದೆ ಫ್ರೆಂಡ್ಸ್. ಕರುಂಗಲಿ ಮಾಲ ತುಂಬ ಒಳ್ಳೆಯದು ಅಂತ ಹೇಳಿ ಹೋಗಿ ತೊಗೊಂಡು ಬಂದರು. ಹಾಗೆ ನಾನು ಇನ್ನು ಎಲ್ಲರೂ ಬಂದಿದ್ರಲ್ಲ, ಸೊ ಪೂಜೆ ಇದೆ ಅಂತ ಹೇಳಿ ಎಲ್ಲರೂ ಬಂದಿದ್ದರು. ತರಕಾರಿ ನೋಡಿದ್ವಿ, ಎಲ್ಲ ಸ್ವಲ್ಪ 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 ಇತ್ತು. ಹಾಗಾಗಿ ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಅದು ಸ್ವಲ್ಪನೇ ಇತ್ತು, ಅದು ಎಲ್ರಿಗೂ ಇಷ್ಟ. ಬಟ್ ಎಲ್ರಿಗೂ ಆಗೋದಿಲ್ಲ ಅಂದ್ಕೊಂಡು ಕ್ಯಾಪ್ಸಿಕಮ್ ಪಲ್ಯ, ಬೆಂಡೆಕಾಯಿ ಪಲ್ಯ, ಬದನೆಕಾಯಿ ಪಲ್ಯ, ಇದಿಷ್ಟು ಚಪಾತಿ ಎಲ್ಲ ಮಾಡಿದ್ವಿ. ಸೊ ಕ್ಯಾಪ್ಸಿಕಮ್ ಪಲ್ಯ ಅಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಸ್ವಲ್ಪ ಇತ್ತು. ಈರುಳ್ಳಿ, ಟೊಮೊಟೊ ಹಣ್ಣು, ಕ್ಯಾಪ್ಸಿಕಮ್ ಕಟ್ ಮಾಡಿ ಚೆಂದಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತರ್ತರಿಯಾಗಿ ಮಿಕ್ಸಿ ಮಾಡಿಕೊಂಡೆ. ಒಂದು ಎರಡು ಲವಂಗ ಹಾಕ್ಕೊಂಡೆ, ಅರಿಶಿನ, ಉಪ್ಪು. ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಅದು. ಅದು ಆ್ಯಕ್ಚುಲಿ ಎಲ್ರಿಗೂ ಇಷ್ಟ, ಬಟ್ ಸ್ವಲ್ಪ ಇದ್ದಾಗ ಮಾಡಿದಾಗ ಅದು ಸಖತ್ತಾಗಿ ಟೇಸ್ಟ್ ಬಂದಿತ್ತು. ನಿಜವಾಗ್ಲೂ ಈ ಥರ ನಾನು ಮುಂಚೆ ತುಂಬ ಮಾಡ್ತಾಯಿದ್ದೆ ಕ್ಯಾಪ್ಸಿಕಮ್ ಪಲ್ಯ, ಬಟ್ ನಮ್ಮ ಮನೇಲಿ ನಮ್ಮ ಮನೆಯವ್ರು ತಿನ್ನೋದಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನಾವು ತರೋದೇ ಇಲ್ಲ. ಸುಮಾರು ತಿಂಗಳುಗಳಾದಮೇಲೆ ನೆನಪಾದರೆ ತೊಗೊಂಬರ್ತೀನಿ, ಇಲ್ಲ ಅಮ್ಮನ ಮನೇಲೇ ಬಂದಾಗ ಮಾಡ್ತೀನಿ, ಇಲ್ಲ ಮಾಡಿದ್ರೆ ತಿನ್ಕೋತೀನಿ. ನಮ್ಮ ಅಣ್ಣ ದೀಪಣ್ಣಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಕ್ಯಾಪ್ಸಿಕಮ್ ಅಂದರೆ ಇಷ್ಟ. ಸೊ ಹಾಗೆ ನಮ್ಮ ಬೆಂಗಳೂರಿಂದ ಬರ್ತಾರಲ್ಲ ಅದಕ್ಕೆ ಅಣ್ಣ, ಅವರು ಇಲ್ಲಿ ಹರಿಹರದಲ್ಲಿ ಕ್ಯಾಪ್ಸಿಕಮ್ ಚೆನ್ನಾಗಿರುತ್ತೆ ಅಂತ ಹೇಳಿ ಕ್ಯಾಪ್ಸಿಕಮ್ ತೊಗೊಂಡು ಹೋಗ್ತಾರೆ. ಅಲ್ಲಿ ಅಂದರೆ ದಪ್ಪ ಕ್ಯಾಪ್ಸಿಕಮ್ ಇರುತ್ತಲ್ಲ ಅದು, ಅದಕ್ಕಿಂತ ಟೇಸ್ಟು ಸಣ್ಣ ಸಣ್ಣವಿರೋದು ಕ್ಯಾಪ್ಸಿಕಮ್ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಎಲ್ಲರೂ ಅಂತಿದ್ರು, ಅದೇನು ಅಷ್ಟೆಲ್ಲ ಚಪಾತಿ ಪಲ್ಯ ಅದೆಲ್ಲ ಮಾಡ್ಕೊಂಡು ಕೂತ್ಕೊಂಡಿದ್ದೀಯಾ, ಅನ್ನ ಸಾರು ಮಾಡೋದಲ್ವಾ ಅಂತ ಹೇಳಿ. ಬಟ್ ಇರಲಿ, ಮತ್ತು ನೈಟಿಗಾದರೂ ಏನಾದರೂ ಮಾಡಲೇಬೇಕಲ್ಲ, ಹಾಗಾಗಿ ಇವಾಗ ಮಧ್ಯಾಹ್ನಕ್ಕೆ ಚಪಾತಿ ಮಾಡಿಬಿಟ್ರೆ ನೈಟು ಒಂದು ಅನ್ನ ಸಾಂಬಾರು ಊಟ ಮಾಡಿ ಮಲಗ್ಬೋದು ಅಂತ ಹೇಳಿ ಮಾಡೋಣಮ್ಮ ಅಂತ ಹೇಳಿದ್ದೆ. ಫೈನಲಿ ಗಿಣ್ಣ ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ನನಗೆ ಖುಷಿ, ತಿನ್ನಬೇಕು ಅನ್ನಿಸ್ತಿತ್ತು. ಮತ್ತು ಭಯ ಆಯಿತು, ಬೇಡ ಅಂತ ಹೇಳಿ ಸುಮ್ಮನೆ ಆದೆ ಫ್ರೆಂಡ್ಸ್. ಹಾಗೆ ನೋಡಿ ಕ್ಯಾಪ್ಸಿಕಮ್ ಪಲ್ಯ, ಬೆಂಡೆಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ಇದು ಸ್ವಲ್ಪ ಕಾಣ್ತಾ ಇದೆ. ಬಟ್ ಒಂದು ಟ್ರಿಪ್ ಎಲ್ರದ್ದು ಊಟ ಆಯಿತು, ಇವಾಗ ಸೆಕೆಂಡ್ ಟ್ರಿಪ್ ಊಟ ಬಡಿಸ್ತಾ ಇದ್ದೀವಿ. ಸೊ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಪಲ್ಯಗಳಾದ್ರೂ ಮೂರು ಮೂರು ಪಲ್ಯ ಮಾಡಿರ್ತೀವಲ್ಲ, ಖುಷಿ ಆಗುತ್ತೆ ತಿನ್ನಲಿಕ್ಕೆ. ಸೊ ಎರಡು ಮೂರು ಥರ ಪಲ್ಯ ಇದ್ದರೆ ನನಗೂ ಕೂಡ ತುಂಬಾ ಇಷ್ಟ, ಬಟ್ ಮಾಡೋಕ್ಕೆ ಬೇಜಾರು. ಆದರೆ ಬೇಜಾರು ಅನ್ನೋದಕ್ಕಿಂತ ತುಂಬ ಜನ ಇದ್ದಾಗ ಈ ಥರ ಮೂರು ಮೂರು ನಾಲ್ಕು ನಾಲ್ಕು ಪಲ್ಯ ಮಾಡಿದ್ರೆ ಎಲ್ಲ ಖಾಲಿ ಆಗುತ್ತೆ. ನಮ್ಮ ಮನೆಯಲ್ಲಿ ನೀವು ಒಂದು ಪಲ್ಯ ಮಾಡಿ ಅದೇ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ನನಗೆ ಬೇಜಾರು, ಅದು ಉಳಿಬಾರ್ದು ಅಂತ ಹೇಳಿ ಹಾಗೆ ಎಲ್ರಿಗೂ ಗಿಣ್ಣನೂ ಕೊಡ್ತಾಯಿದ್ದೀವಿ. ಅವತ್ತಿನ ದಿನ ನಮ್ಮ ಅಣ್ಣ ಮತ್ತು ಅತ್ತಿಗೆದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು. ಬಟ್ ಬೆಳಗ್ಗೆ ಅಣ್ಣ ಬಂದಿದ್ದರು, ಅವರು ಕೂಡ ಹೇಳಿರಲಿಲ್ಲ. ನಾವು ಕೂಡ ಕೆಲಸದ ಮಧ್ಯೆ ನಮಗೂ ನೆನಪಿಲ್ಲ. ಆಮೇಲೆ ನಮ್ಮ ಬೆಂಗಳೂರು ಅಣ್ಣ ನೆನಪು ಮಾಡಿದ್ರು, ಆ್ಯನಿವರ್ಸರಿ ಅಲ್ವಾ ಅಂತ ಹೇಳಿ. ಅಯ್ಯೋ ದೇವರೇ ಅಂತ ಹೇಳಿ ವಿಶ್ ಮಾಡಿದ್ವಿ. ಅವರು ಕೂಡ ಸ್ವೀಟೆಲ್ಲ ತೊಗೊಂಬಂದಿದ್ರು. ಹಾಗೆ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮಮ್ಮಂಗೆ ನಾಳೆ ಮತ್ತೆ ಅಡುಗೆ ಮಾಡ್ಸೋಕ್ಕೆ ಎಲ್ಲ ಪಾತ್ರೆ ಎಲ್ಲ ಇಡಬೇಕಲ್ಲ ಅಂತ ಹೇಳಿ ಟೆರೆಸ್ ಮೇಲೆ ಅಡುಗೆ ಮಾಡ್ಸೋಣ ಅಂತ ಹೇಳಿ ಇಲ್ಲಿ ಟೆರೆಸ್ ಮೇಲೆ ಅವ್ರಿಗೇನೆಲ್ಲ ಪಾತ್ರೆಗಳು ಬೇಕೋ, ಬಾಣಲಿಗಳು ಬೇಕೋ ಅವೆಲ್ಲ ತೊಳೆದು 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 ಇಟ್ಟಿದ್ವಲ್ಲ, ಸೊ ಅದೆಲ್ಲ ಕೆಳಗೆ ಇಟ್ಬಿಟ್ರೆ ಸುಮ್ಮನೆ ರಂಪ ಕಾಲು ಕಾಲಿಗೆ ಬರ್ತವೆ ಅಂತ ಹೇಳಿ ಮಕ್ಕಳು ಇದ್ರಲ್ಲ, ಹಾಗಾಗಿ ಎಲ್ಲ ಮೇಲೆ ತಂದಿಡ್ತಾರೆ ಅಂತ ಹೇಳಿ ನೋಡಿ ಮಕ್ಕಳು ಕೂಡ ತುಂಬಾ ಕೆಲಸ ಮಾಡಿದ್ದಾರೆ ಫ್ರೆಂಡ್ಸ್ ನಿಜವಾಗ್ಲೂ. ಸೊ ಅಣ್ಣನ ಮಕ್ಕಳು ಕೂಡ ಹೇಳಿದ ಕೆಲಸ ಎಲ್ಲ ಮಾಡಿದ್ದಾರೆ ಪಾಪ. ಸೊ ಇಲ್ಲ ನಾನು ಮಾಡಲ್ಲ ಅಂತ ಅವರಿಗೆ ಫೋನ್ ಹುಚ್ಚು ಇದ್ರೂ ಮಾಡಿದ್ದಾರೆ. ಹಾಗೆ ಇಲ್ಲಿ ಗಾಳಿಪಟ, ಕೈಟ್ ಕೈಟ್ ಗಾಳಿಪಟ ಹಾರಿಸ್ತಾ ಇದ್ರು ಮಕ್ಕಳು. ಸೊ ನಮ್ಮ ಹಳೆ ನೆನಪು ಬಂದುಬಿಡ್ತು ನನಗೆ. ನಾವು ಹೀಗೆ ಗಾಳಿಪಟ ಆರ್ಸೋಕೆ ಹೋಗ್ತಾ ಇದ್ವಿ, ಅದು ಆರ್ತಾ ಇರಲಿಲ್ಲ, ಕೆಲವೊಂದು ಟೈಮು ನಾವು ಬಿಡ್ತಾ ಇರಲಿಲ್ಲ. ಇವನು ನೋಡಿ ನಾನೆಲ್ಲ ಹೋಗ್ತೀನಿ ಅಂತ ಹೇಳ್ತಾ ಇದ್ದ ನಮ್ಮ ಅಣ್ಣನ ಮಗ. ಸೊ ಅವರಿಗೂ ಕೂಡ ಫೋನ್ ಹುಚ್ಚಿದ್ರೂ ನಾವು ಹೇಳಿದ ಪಾಪ ಎಲ್ಲನೂ ಮಾಡ್ತಾರೆ ನಮ್ಮ ಅಣ್ಣನ ಮಕ್ಕಳು. ಅದು ಮಕ್ಕಳು ಖುಷಿ ನಮಗೆ. ಹಾಗೆ ಮನೇಲಿ ಇದ್ದರೆ ಈ ಥರ ಒಂದು ಅಣ್ಣ, ಈ ಥರ ಒಂದು ಮಗ ಇರಬೇಕು. ಸೊ ಇದು ನೋಡಿ ಮಾವಿನ ಎಲೆ ಎಲ್ಲ ತೊಗೊಂಬಂದು ಅದನ್ನು ಮಾಲೆ ಥರ ಕಟ್ಕೊಂಡಿದ್ದಾರೆ. ಸೊ ಈ ಥರ ಮಾಲೆ ಥರ ಕಟ್ಟಿಬಿಟ್ಟು ತೋರಣ ಎಲ್ಲ ಮಾಡಿಕೊಂಡು ಬಾಗಿಲಿಗೆ ಹಾಕ್ತಾಯಿದ್ದಾರೆ. ಸೊ ಇಲ್ಲಿಗೊಂದು ಹಾಗೆ ದೇವ್ರ ಮನೆ ಒಂದು ಬಾಗಿಲಿಗೆ ಎರಡು ಮಾಡ್ಕೊಂಡಿದ್ದಾರೆ. ನಾವೆಲ್ಲ ಮೇಲ್ಗಡೆ ಬ್ಯುಸಿ ಇದ್ದರೆ ನಮ್ಮಣ್ಣ ಇಲ್ಲಿ ಕೆಳಗಡೆ ಎಲ್ಲ ತೋರಣ ಕಟ್ಕೊಂಡು ತೋರಣ ರೆಡಿ ಮಾಡಿಕೊಂಡು ಕಟ್ತಾ ಇದ್ದಾರೆ. ಮತ್ತು ಬೆಳಗ್ಗೆ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್, ಬರೀ ಪೂಜೆ ಅದು ಇದು ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಹಿಂದಿನ ದಿನವೇ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡ್ತಾಯಿದ್ದೀವಿ. ಸೊ ನಮ್ಮಣ್ಣ ಅಂತೂ ಸಿಕ್ಕಾಪಟ್ಟೆ ಬೇಜಾರೇ ಇಲ್ಲ ಅವರಿಗೆ, ನೀವು ಅದು ಮಾಡಿಲ್ಲ, ನೀವು ಇದು ಮಾಡಿಲ್ಲ ಅಂತ ಹೇಳೋದೇ ಇಲ್ಲ. ಅವ್ರಿಗೆ ಎಷ್ಟೆಲ್ಲ ಕೆಲಸ ಮಾಡಬೇಕು, ಇನ್ನೂ ಏನೆಲ್ಲ ಪೆಂಡಿಂಗ್ ಇದ್ದಾವೋ ಅವರೇ ಮಾಡಿ ತೆಗಿತಾರೆ ಬಿಟ್ಟರೆ ಅವ್ರು ಹೇಳೋದುಂಟು ಇಲ್ಲ. ಹೀಗೆ ಸಾಧ್ಯ ಆದಷ್ಟು ನಾನು ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಬಟ್ ನನಗೂ ಅಲ್ಲಲ್ಲಿ ಕೆಲಸ ಇರ್ತಾವಲ್ಲ ಫ್ರೆಂಡ್ಸ್. ಸೊ ಮಕ್ಕಳು ಫೋನು ಗೇಮ್ ಆಡ್ಕೊಂಡು ಕೂತು ಕೂತ್ಕೊಂಡಿರ್ತಾರೆ. ಸೊ ಹೇಳೋಕೆ ಅವರಿಗೂ ಮೂಡ್ ಬರಲ್ಲ. ಹಾಗಾಗಿ ಆದಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಕೆಲಸ ಇದ್ವು. ಹಾಗೆ ತೆಂಗಿನಕಾಯಿ ತೊಗೊಂಬಂದರು ನಮ್ಮ ಮನೆಯವರು. ಒಬ್ಬೊಬ್ಬರು ಪೂಜೆಗೆ ಒಂದೊಂದು ಕೊಡಿಸ್ತೀನಿ, ಶಿವನ ಪೂಜೆ ಅಂದ ತಕ್ಷಣ ಎಲ್ಲರೂ ನಾನು ಅದು ಕೊಡಿಸ್ತೀನಿ, ನಾನು ಇದು ಕೊಡಿಸ್ತೀನಿ ಅಂತ ಹೇಳಿ ಕೊಡಿಸಿದ್ದಾರೆ ಫ್ರೆಂಡ್ಸ್. ತುಂಬಾ ಖುಷಿಯಾಗುತ್ತೆ. ಹಾಗೆ ನಮ್ಮಮ್ಮ ಮತ್ತು ಅತ್ತಿಗೆ ನಾಳೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸತ್ಯನಾರಾಯಣ ಪೂಜೆ ಇದೆ, ಶಿವನ ಪೂಜೆ ಇದೆ, ಎರಡೂ ಕಡೆ ಎಲ್ಲ ಕಡೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ನೈಟೆಲ್ಲ ಅವರು ಎಲ್ಲ ರೆಡಿ ಮಾಡಿ ಮಲಗಿದ್ರು ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್.